Marusinchana ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ 8ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೆಂಬಲಿತ ಹಂತದ ಪುನರ್ಮನನ ಹಾಳೆ 7 ಮತ್ತು 8ಕ್ಕೆ ಸಂಬಂಧಪಟ್ಟಂತೆ ಒಂದು ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡುತ್ತಾ ಹೋಗೋಣ. ಪುನರ್ಮನನ ಹಾಳೆ 7 ಏನಿದೆ ಅಂದರೆ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು. ಸೊ ಇದರಲ್ಲಿ ಬರ್ತಕ್ಕಂಥ ಕಲಿಕಾ ಫಲಗಳನ್ನು ನೋಡಿದ್ದೆ ಆದರೆ ವಿವಿಧ ಮೂಲಭೂತ ಕ್ರಿಯೆಗಳನ್ನು ಒಳಗೊಂಡಿರ್ತಕ್ಕಂಥ ಚರಾಕ್ಷರಗಳಿರುವ ಸನ್ನಿವೇಶಗಳನ್ನು ಸಾಮಾನ್ಯೀಕರಿಸುವುದು, ದೈನಂದಿನ ಜೀವನದ ಸನ್ನಿವೇಶಗಳನ್ನು ಸರಳ ಸಮೀಕರಣ ರೂಪಕ್ಕೆ ಪರಿವರ್ತಿಸಿ ಬಿಡಿಸುವುದು ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಪ್ರಶ್ನೆ ಒಂದೇನಿದೆ, ಕೆಳಗೆ ಎ ಪಟ್ಟಿಯಲ್ಲಿ ಕೊಡಲಾದ ಹೇಳಿಕೆಗಳನ್ನು ಬಿ ಪಟ್ಟಿಯಲ್ಲಿ ಕೊಡಲಾದ ಸರಿ ಹೊಂದತಕ್ಕಂಥ ಬೀಜೋಕ್ತದೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಹೇಳ್ತಾನೆ. ಹೇಳಿಕೆ ಕೊಟ್ಟಿದ್ದಾನೆ ಮತ್ತು ಬೀಜೋಕ್ತಿಗಳು ಕೊಟ್ಟಿದ್ದಾನೆ, ಅವುಗಳನ್ನು ನಾವು ಹೊಂದಿಸಿ ಬರಿಬೇಕು. ಒಂದನೇದು ಏನಾಗಿದೆ ಅಂದ್ರೆ ಇಲ್ಲಿ ಪಿಗೆ 8 ಕೂಡಿದೆ. ಸೊ ಪಿಗೆ 8 ಕೂಡಿದೆ ಅಂದ್ರೆ ಪಿ ಪ್ಲಸ್ 8 ಅಂತಕ್ಕಂಥದ್ದು. ಸೊ ಪಿ ಪ್ಲಸ್ 1 8 ಅಂತಕ್ಕಂಥದ್ದು ಎಲ್ಲಿ ಆಗಿದೆ ಅಂತಂದ್ರೆ ನಮಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೊಟ್ಟಿರ್ತಕ್ಕಂಥ ನಾಲ್ಕನೇದೇನಾಗಿದೆ, ಇಲ್ಲಿ ನಮಗೆ ಪಿ ಪ್ಲಸ್ 8 ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಇನ್ನು ಪಿ ನಿಂದ 10 ಕಳೆದಿದೆ. ಸೊ ಪಿ ಮೈನಸ್ 10 ಅಂತಕ್ಕಂಥದ್ದು, ಪಿ ಮೈನಸ್ 10 ಕಳೆದಿರ್ತಕ್ಕಂಥದ್ದು ಎಲ್ಲಿದೆ ಇಲ್ಲಿ ನೋಡಿದಾಗ ಪಿ ಮೈನಸ್ 10 ಅಂತಕ್ಕಂಥದ್ದು ಕೊನೆ ಆಪ್ಷನ್ ಏನಾಗಿದೆ ನೋಡಿ, ಎಂಟನೇ ಆಪ್ಷನ್ ಏನಾಗಿದೆ ಅದು ಎರಡನೇ ಒಂದು ಆನ್ಸರ್ಗೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತ ಹೇಳ್ಬೋದು, ಪಿ ಮೈನಸ್ 10 ಅಂತಕ್ಕಂಥದ್ದು. ನಂತರದಲ್ಲಿ ಮೂರನೇ ಒಂದು ಪ್ರಶ್ನೆ ಏನಾಗಿದೆ, ಪಿ ಅನ್ನು 6ರಿಂದ ಗುಣಿಸಿದೆ. ಸೊ ಪಿ ಗುಣಿಲೆ 6 ಅಥವಾ 6 ಪಿ ಅಂತಕ್ಕಂಥದ್ದು ಇಲ್ಲಿ ಏನಾಗಿದೆ, ಆರನೇ ಆಪ್ಷನ್ ಏನಾಗಿದೆ, 6 ಪಿ ಅಂತಕ್ಕಂಥದ್ದು ಸರಿಯಾಗಿರುವ ಉತ್ತರವಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಪಿ ಅನ್ನು 12ರಿಂದ ಭಾಗಿಸಿದೆ. P divided by 12, P divided by 12 ಎಲ್ಲಿಯಾಗಿದೆ ಇಲ್ಲಿ ನೋಡ್ತಾ ಇರ್ಬೋದು, ಏಳನೇ ಆಪ್ಷನ್ ಏನಾಗಿದೆ ಅದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತ ನಾವು ಹೇಳ್ಬೋದಾಗಿದೆ. ಇನ್ನು ಐದನೇ ಪ್ರಶ್ನೆ, ಪಿನ ಎರಡರಷ್ಟಕ್ಕೆ 8 ಕೂಡಿದೆ. ಪಿನ ಎರಡರಷ್ಟು, ಸೊ ಪಿ ಅಂತಂದ್ರೆ ಪಿಗೆ ಎರಡರಷ್ಟು 2 ಪಿ, 2 ಪಿಗೆ 8 ಕೂಡಿಸಿದೆ, 2 ಪಿ ಪ್ಲಸ್ 8 ಅಂತಕ್ಕಂಥದ್ದು. ನೋಡಿ ಇಲ್ಲಿ ಮೊದಲ ಆಪ್ಷನ್ ಆಗಿದೆ, ಇದು ಸರಿಯಾದ ಉತ್ತರವಾಗಿದೆ, 2 ಪಿ ಪ್ಲಸ್ 8 ಅಂತಕ್ಕಂಥದ್ದು. ಪಿನ ಐದರಷ್ಟರಿಂದ 3 ಕಳೆದಿದೆ. ಪಿನ ಐದರಷ್ಟು ಅಂದ್ರೆ 5 ಪಿ, 5 ಪಿ ಮೈನಸ್ 3, 5 ಪಿ ಮೈನಸ್ 3 ಎಲ್ಲಿದೆ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಮೂರನೇ ಆಪ್ಷನ್ ಏನಾಗಿದೆ, 5 ಪಿ ಮೈನಸ್ 3 ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇನ್ನು ಏಳನೇದು, ಪಿ ಅನ್ನು ಮೈನಸ್ 6ರಿಂದ ಗುಣಿಸಿ 1 ಕಳೆದಿದೆ. ಪಿಗೆ ಮೈನಸ್ 6ರಿಂದ ಗುಣಿಸಿದಾಗ ಮೈನಸ್ 6 ಪಿ ಆಗುತ್ತೆ. ಮೈನಸ್ 6 ಪಿ ಮತ್ತೆ ಅದರಲ್ಲಿ 1 ಕಳೆದಾಗ ಮೈನಸ್ 6 ಪಿ ಮೈನಸ್ 1, ಮೈನಸ್ 6 ಪಿ ಮೈನಸ್ 1 ಎಲ್ಲಿದೆ ಇಲ್ಲಿ ನೋಡ್ತಾ ಹೋಗ್ಬೋದು ನೀವು. ಮೈನಸ್ 6 ಪಿ ಮೈನಸ್ 1 ಅಥವಾ ಸಾಮಾನ್ಯ ಮೈನಸ್ ಅನ್ನು ತೆಗೆದಾಗ ಸಾಮಾನ್ಯ ತೆಗೆದಿಲ್ಲ, ನೋಡ್ಬೋದು. ಇಲ್ಲಿ ಕೊನೆಯದಿರ್ತಕ್ಕಂಥ ಆಪ್ಷನ್ ಏನಾಗಿದೆ, -6p -1 ಸರಿಯಾಗಿರ್ತಕ್ಕಂಥ ಉತ್ತರವಾಗಿದೆ. ಇನ್ನು ಕೊನೆಯದು ಪಿನ 4ರಷ್ಟರನ್ನು 3ರಿಂದ ಭಾಗಿಸಿದೆ. ಪಿ ಯ 4ರಷ್ಟು ಅಂದ್ರೆ 4p ಭಾಗಿಲೆ 3 ಅಂತಕ್ಕಂಥದ್ದು. 4p ಭಾಗಿಲೆ 3 ಏನಾಗಿದೆ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಇರ್ತಕ್ಕಂಥ ಉತ್ತರ 4p ಭಾಗಿಲೆ 3 ಅಂತಕ್ಕಂಥದ್ದು ಎಂಟನೇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವಾಗಿದೆ ಅಂತ ನಾವು ಹೇಳ್ಬೋದು. ಇದು ಇಲ್ಲಿ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳನ್ನು ಬೀಜೋಕ್ತಿಗಳಿಗೆ ನಾವು ಹೊಂದಿಸಿ ಬರೆದಿದ್ದೀವಿ, ತಾವು ನೋಡ್ತಾ ಇರ್ಬೋದು. ನಂತರದಲ್ಲಿ ಎರಡನೇ ಪ್ರಶ್ನೆ, ಈ ಕೆಳಗಿನ ಕೋಷ್ಟಕದಲ್ಲಿ ವಿವಿಧ ಸನ್ನಿವೇಶಗಳಿಗೆ ಸಂಬಂಧಿಸಿದ ಹೇಳಿಕೆಗಳನ್ನು ಕೊಡಲಾಗಿದೆ. ಉದಾಹರಣೆಯಂತೆ ಮೊದಲು ಚರಾಕ್ಷರವನ್ನು ನಿರ್ಧರಿಸಿ ನಂತರ ಚರಾಕ್ಷರದೊಂದಿಗೆ ಬೀಜೋಕ್ತಿಯನ್ನು ರಚಿಸುವ ಮೂಲಕ ಕೋಷ್ಟಕವನ್ನು ಪೂರ್ಣಗೊಳಿಸಿ. ನೋಡಿ, ಇಲ್ಲಿ ಸನ್ನಿವೇಶ ಕೊಟ್ಟಿದ್ದಾನೆ ಮತ್ತು ಚರಾಕ್ಷರದ ನಿರ್ಧಾರವನ್ನು ಮೊದಲು ಮಾಡಬೇಕು, ನಂತರದಲ್ಲಿ ಆ ಚರಾಕ್ಷರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬೀಜೋಕ್ತಿಯನ್ನು ರಚಿಸಬೇಕು. ನೋಡಿ, ನಂದಿನಿ ರಮ್ಯಳಿಗಿಂತ 5 ವರ್ಷ ದೊಡ್ಡವಳು. ಸೊ ಇಲ್ಲಿ ವಯಸ್ಸು ಅಂತಕ್ಕಂಥದ್ದು ಏನಾಗಿದೆ ಇಲ್ಲ, ಇದು ಚರಾಕ್ಷರದ ನಿರ್ಧಾರವಾಗಿದೆ. ನಾವು ಎಕ್ಸ್ ಅಂತಕ್ಕಂಥದ್ದು ತೆಗೆದುಕೊಂಡು ಇಲ್ಲಿ ಎಕ್ಸ್ ಅಂತಕ್ಕಂಥದ್ದು ಚರಾಕ್ಷರವಾಗಿದೆ. ಹಾಗಾಗಿ ಈ ಕೊಟ್ಟಿರ್ತಕ್ಕಂಥ ಹೇಳಿಕೆಗೆ ಸಮೀಕರಣವನ್ನು ರಚಿಸಿದ್ದೇ ಆಗಿದ್ರೆ ನೋಡಿ ಏನಂತಾರೆ, ನಂದಿನಿ ರಮ್ಯಾಳಿಗಿಂತ 5 ವರ್ಷ ದೊಡ್ಡವಳು. ಸೊ ರಮ್ಯಾಳ ವಯಸ್ಸು ಎಕ್ಸ್ ಆಗಿದ್ದರೆ ಅದಕ್ಕೆ 5 ವರ್ಷ ದೊಡ್ಡ ಅಂದ್ರೆ ಎಕ್ಸ್ ಪ್ಲಸ್ 5 ಅಂತಕ್ಕಂಥದ್ದು. ಎಕ್ಸ್ ಪ್ಲಸ್ 5 ಅಂತಕ್ಕಂಥದ್ದು ಏನಾಗಿದೆ, ನಂದಿನಿಯ ವಯಸ್ಸಾಗಿದೆ ಅಂದ್ರೆ ನಾವು ಹೇಳ್ಬೋದು. ನಂತರದಲ್ಲಿ ಇನ್ನೊಂದಿದೆ ಇಲ್ಲಿ ಎರಡನೇ ಪ್ರಶ್ನೆ, ಭವ್ಯಳ ತಂದೆಯ ವಯಸ್ಸು ಅವಳ ವಯಸ್ಸಿನ 2ರಷ್ಟಕ್ಕಿಂತ 5 ವರ್ಷ ಹೆಚ್ಚು. ಇಲ್ಲಿ ವಯಸ್ಸಿಗೆ ನಾವು ಎಕ್ಸ್ ಚರಾಕ್ಷರವನ್ನು ತೆಗೆದುಕೊಂಡಿದ್ದೇವೆ. ಭವ್ಯಳ ತಂದೆಯ ವಯಸ್ಸೇನಾಗಿದೆ, ಭವ್ಯಳ ವಯಸ್ಸಿನ 2ರಷ್ಟು. ಭವ್ಯಳ ವಯಸ್ಸು ಎಕ್ಸ್ ಆದ್ರೆ ಅವಳ ತಂದೆಯ ವಯಸ್ಸು ಏನಾಗುತ್ತೆ, 2x, 2ರಷ್ಟಕ್ಕಿಂತ 5 ಹೆಚ್ಚಾಗಿದೆ ಅಂದ್ರೆ 2x plus 5 ಅಂತಕ್ಕಂಥದ್ದು ಇದು ಒಂದು ಚರಾಕ್ಷರವಾಗಿದೆ, ಇದೊಂದು ಬೀಜೋಕ್ತಿ ಆಗಿದೆ ಅಂತ ನಾವು ಹೇಳ್ಬೋದು. ನಂತರದಲ್ಲಿ ಜೋಸೆಫ್ನ ಎತ್ತರ ಸಲೀಂನ ಎತ್ತರಕ್ಕಿಂತ 10 ಸೆಂಟಿಮೀಟರ್ ಹೆಚ್ಚಾಗಿದೆ. ಅಂದ್ರೆ ಇಲ್ಲಿ ನಮಗೆ ಹೇಳಿಕೆ ಏನಾಗಿದೆ, ಎತ್ತರ ಅಂತಕ್ಕಂಥದ್ದು ಏನಾಗಿದೆ, ಎಕ್ಸ್ ಅಂತಕ್ಕಂಥದ್ದು ಎತ್ತರವನ್ನು ತೆಗೆದುಕೊಂಡಾಗ ಇದು ಚರಾಕ್ಷರ ನಿರ್ಧಾರವನ್ನು ಮಾಡಿದ್ದೆ. ಆದರೆ ಇಲ್ಲಿ ಜೋಸೆಫ್ನ ಎತ್ತರ ಏನಾಗಿದೆ, ಸಲೀಮನ ಎತ್ತರಕ್ಕಿಂತ 10 ಸೆಂಟಿಮೀಟರ್ ಹೆಚ್ಚು. ಅಂದ್ರೆ ಸಲೀಮನ ಎತ್ತರ ಎಕ್ಸ್ ಆಗಿದೆ, ಆದರೆ ಇಲ್ಲಿ ಎಕ್ಸ್ ಪ್ಲಸ್ 10 ಅಂತಕ್ಕಂಥದ್ದು ಏನಾಗಿದೆ, ಜೋಸೆಫ್ನ ಎತ್ತರವಾಗಿದೆ. ಇನ್ನು ಒಂದು ವೃತ್ತದ ವ್ಯಾಸವು ಅದರ ತ್ರಿಜ್ಯದ 2ರಷ್ಟು. ಸೊ ವೃತ್ತದ ವ್ಯಾಸ ಇಲ್ಲಿ ನಾವು ಏನ್ ಮಾಡಿದ್ವಿ, ಚರಾಕ್ಷರವನ್ನು 2 ತೆಗೆದುಕೊಂಡಿಬಹುದು. ವ್ಯಾಸಕ್ಕೆ ಡಿ ಎಂದು ಕರೆದಾಗ ತ್ರಿಜ್ಯಕ್ಕೆ ಆರ್ ಎಂದು ಕರೆದ್ವಿ. ಹಾಗಾಗಿ ವ್ಯಾಸವು ತ್ರಿಜ್ಯದ 2ರಷ್ಟು ಅಂದಾಗ ಡಿ ಸಮನಾಗಿದೆ 2R ಅಂತಕ್ಕಂಥದ್ದು ಇದು ಒಂದು ಬೀಜೋಕ್ತಿ ಆಗುತ್ತದೆ ಅಂತ ನಾವು ಹೇಳ್ಬೋದಾಗಿದೆ. ಹಾಗಾಗಿ ಎರಡನೆಯ ಒಂದು ಸಮಸ್ಯೆಗಳಲ್ಲಿ ಸನ್ನಿವೇಶವನ್ನು ತೆಗೆದುಕೊಂಡು ನಾವು ಚರಾಕ್ಷರದೊಂದಿಗೆ ಬೀಜೋಕ್ತಿಗಳನ್ನು ರಚಿಸಿದ್ದೇವೆ. ಇನ್ನು ಮೂರನೇ ಒಂದು ಪ್ರಶ್ನೆ ನೋಡಿದಾಗ ಈ ಕೆಳಗಿನ ಸಮೀಕರಣಗಳನ್ನು ಕೊಡಲಾಗಿದೆ. ಸಮೀಕರಣ ಬಿಡಿಸುವ ಮೂಲಕ ಚರಾಕ್ಷರದ ಬೆಲೆಯನ್ನು ಕೂಡ ಕಂಡುಹಿಡಿಬೇಕು. ಸಮಸ್ಯೆ ಕೊಟ್ಟಿದ್ದಾನೆ ಇಲ್ಲಿ ಎಕ್ಸ್ ಪ್ಲಸ್ 8 ಸಮನಾಗಿದೆ 12 ಅಂದಾಗ ಎಕ್ಸ್ ಪ್ಲಸ್ 8 ಸಮನಾಗಿದೆ 12 ಅಂತಂದಾಗ ನಮಗೆ ಪ್ಲಸ್ 8 ಎಡದಿಂದ ಬಲಕ್ಕೆ ಸ್ಥಳಾಂತರಿಸಿದಾಗ ಮೈನಸ್ 8 ಆಗುತ್ತದೆ. ಹಾಗಾಗಿ 12ರಲ್ಲಿ 8 ಅಂದ್ರೆ ಏನಾಯಿತು? 4 ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ವಿವಿಧ ಸಮಸ್ಯೆಗಳಿಗೆ ಪರಿಹಾರವನ್ನು ನಾವಿಲ್ಲಿ ಕಂಡುಹಿಡಿದೀವಿ. ತಾವು ಗಮನಿಸುವುದರ ಮೂಲಕ ತಾವುಗಳು ಕೂಡ ತಮ್ಮ ಒಂದು ಮರುಸಿಂಚನ ಅಭ್ಯಾಸ ಪುಸ್ತಕದಲ್ಲಿ ಉತ್ತರಗಳನ್ನು ಕಂಡುಕೊಳ್ಳಬಹುದಾಗಿದೆ. ಅಲ್ಲಿ ಸಮಸ್ಯೆಗಳನ್ನು ಬಿಡಿಸಿ ತಪ್ಪಾಗಿದ್ದೇ ಆದರೆ ಈ ಒಂದು ಪ್ರಶ್ನೆಗಳ ಉತ್ತರವನ್ನು ನೋಡಿ ತಾವುಗಳು ಸರಿಪಡಿಸಿಕೊಳ್ಳಬಹುದಾಗಿದೆ. ನೋಡ್ತಾ ಹೋಗಿ ಇಲ್ಲಿ. ನಂತರದಲ್ಲಿ ಕೊನೆಯದು ನಾಲ್ಕನೇ ಪ್ರಶ್ನೆ ಅಂತ ಹೇಳ್ಬೋದು. ನೋಡಿ ಏನಂದ್ರೆ, ಈ ಕೆಳಗಿನ ಪ್ರಶ್ನೆಗಳನ್ನು ಸಮೀಕರಣ ರೂಪಕ್ಕೆ ಪರಿವರ್ತಿಸಿ ಬಿಡಿಸ್ಬೇಕು. ಮೊದಲು ಸಮೀಕರಣ ರೂಪದಲ್ಲಿ ಬರೆದುಕೊಳ್ಬೇಕು. ಬೀಜೋಕ್ತಿಗಳನ್ನು ನಾವು ಒಂದು ಬೀಜೋಕ್ತಿಗಳನ್ನು ರಚಿಸಿಕೊಂಡು ಅದರ ಬೆಲೆಯನ್ನು ಕಂಡುಹಿಡಬೇಕು. ನೋಡ್ತಾ ಹೋಗೋಣ. ಒಂದನೇ ಸಮಸ್ಯೆ ಏನಾಗಿದೆ? ಒಂದು ಸಂಖ್ಯೆ ಎರಡರಷ್ಟಕ್ಕೆ 6ನ್ನು ಕೂಡಿದಾಗ ಬರುವ ಮೊತ್ತ 30 ಆದರೆ ಆ ಸಂಖ್ಯೆ ಯಾವುದು? ಸೊ ಮೊದಲಿಗೆ ಬರಿಬೇಕು, ಆ ಸಂಖ್ಯೆ ಎಕ್ಸ್ ಆಗಿರಲಿ. ಆ ಸಂಖ್ಯೆ ಯಾವುದಾಗಿರಲಿ? ಎಕ್ಸ್ ಆಗಿರಲಿ. ಹೇಳಿಕೆ ಪ್ರಕಾರ ಏನಾಗ್ತದೆ, ಆ ಸಂಖ್ಯೆಯ ಎರಡರಷ್ಟಕ್ಕೆ ಅಂದರೆ 2x, ಅದಕ್ಕೆ 6ನ್ನು ಕೂಡಿಸಿದಾಗ ಮೊತ್ತ 30 ಬರುತ್ತದೆ. ಸೊ 2x plus 6 ಸಮನಾಗಿದೆ 30. ಆ ಸಂಖ್ಯೆ ಎಕ್ಸ್ ಆದರೆ ಆ ಸಂಖ್ಯೆ ಎರಡರಷ್ಟು 2x, ಅದಕ್ಕೆ 6ನ್ನು ಕೂಡಿಸಿದ್ದೆ ಆದರೆ 30 ಆಗುತ್ತದೆ ಅಂತಕ್ಕಂಥದ್ದು. ಸೊ 2x plus 6 is equal to 30 ಆದರೆ ಸೊ 2x ಸಮನಾಗಿದೆ ಪ್ಲಸ್ 6 ಮತ್ತೆ ಎಡದಿಂದ ಬಲಕ್ಕೆ ಸ್ಥಳಾಂತರಿಸಿದಾಗ ಮೈನಸ್ 6. ಸೊ 30ರಲ್ಲಿ 6 ಕಳೆದ್ರೆ 24. 2x ಸಮನಾಗಿದೆ 24 ಅಂದಾಗ ಎಕ್ಸ್ಗೆ 2 ಗುಣಿಸ್ತದೆ, ಮತ್ತೆ ಅದನ್ನು ನಾವು ಬಲಕ್ಕೆ ಒಂದು ಭಾಗಿಸಿದ್ದೇ ಆದರೆ 2ರಿಂದ ಭಾಗಿಸಿದಾಗ 24ಕ್ಕೆ ಭಾಗಿಲೆ 2ರಿಂದ ಮಾಡಿದಾಗ ಉತ್ತರ ನಮ್ಗೆ ಏನಾಗುತ್ತೆ? 12 ಅಂತಕ್ಕಂಥದ್ದು. ಅಂದರೆ ಆ ಸಂಖ್ಯೆ ಏನಾಗಿದೆ? 12 ಆಗಿದೆ ಅಂತ ನಾವು ಹೇಳಬಹುದಾಗಿದೆ. ಅಲ್ಲದೆ ಮುಂದಿನ ಒಂದು ಸಮಸ್ಯೆಯನ್ನು ನೋಡಬಹುದಾಗಿದೆ ಇಲ್ಲಿ. ರಶ್ಮಿಯ ತಂದೆಗೆ 49 ವರ್ಷಗಳು. ತಂದೆಯ ವಯಸ್ಸು ರಶ್ಮಿಯ ವಯಸ್ಸಿನ 3ರಷ್ಟಕ್ಕಿಂತ 4 ವರ್ಷ ಹೆಚ್ಚಾಗಿದೆ. ಹಾಗಾದರೆ ರಶ್ಮಿಯ ವಯಸ್ಸನ್ನು ಕಂಡುಹಿಡಿ. ನೋಡಿ, ರಶ್ಮಿಯ ವಯಸ್ಸನ್ನು ನಾವು ಎಕ್ಸ್ ಅಂತ ಆಗಿರಲಿ. ಆಗ ಹೇಳಿಕೆ ಪ್ರಕಾರ ತಂದೆಯ ವಯಸ್ಸೇನಾಗಿದೆ? 49 ಆಗಿದೆ. ರಶ್ಮಿಯ ವಯಸ್ಸು ಎಕ್ಸ್ ಆಗಿರಲಿ. ಆಗ ಎಕ್ಸ್ ಆಗಿದ್ದೇ ಆದಾಗ ಅವಳ ತಂದೆಯ ವಯಸ್ಸು 49. ಹೇಳಿಕೆ ಪ್ರಕಾರ ಏನಾಗ್ತದೆ? ತಂದೆಯ ವಯಸ್ಸು ರಶ್ಮಿಯ ವಯಸ್ಸಿನ 3ರಷ್ಟಕ್ಕಿಂತ 4 ಹೆಚ್ಚಾಗಿದೆ. ಸೊ ರಶ್ಮಿಯ ವಯಸ್ಸು ಎಕ್ಸ್ ಇದ್ರೆ 3ರಷ್ಟು ಅಂದ್ರೆ 3x, ಅದಕ್ಕೆ 4 ವರ್ಷ ಹೆಚ್ಚಾಗಿದೆ. 3ರಷ್ಟಕ್ಕಿಂತ 4 ಹೆಚ್ಚಾಗಿದ್ದಾಗ ಅದು 49 ಈಗಿನ ವಯಸ್ಸಿಗೆ ಸಮನಾಗುತ್ತದೆ. ಹಾಗಾಗಿ ಈ ಒಂದು ಸಮೀಕರಣವನ್ನು ಬರೆದುಕೊಂಡು ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿದಿದ್ದಾಗ ನಮಗೆ ಇಲ್ಲಿ ಉತ್ತರ ಏನಾಗಿದೆ? 15 ಬಂದಿದೆ. ಅಂದರೆ ರಶ್ಮಿಯ ವಯಸ್ಸು ಎಷ್ಟಾಗಿದೆ? 15 ವರ್ಷ ಎಂದು ನಾವು ಇಲ್ಲಿ ಕಂಡುಹಿಡಿದೇವೆ. ತಾವುಗಳು ಪರೀಕ್ಷಿಸಿಕೊಳ್ಳಬಹುದಾಗಿದೆ. ಇದು ಒಂದು ಪುನರ್ಮನನ ಹಾಳೆ 7ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಉತ್ತರಗಳಾಗಿವೆ. ಇನ್ನು Punarmanan ಹಾಳೆ 8 ಏನಾಗಿದೆ? ಚತುರ್ಭುಜಗಳ ಪರಿಚಯ. ಚತುರ್ಭುಜಗಳ ಪರಿಚಯದಲ್ಲಿ ವಿವಿಧ ಒಂದು ಚತುರ್ಭುಜಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ನಾವು ನೋಡಿಕೊಂಡು ಅವುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಗುಣಲಕ್ಷಣಗಳನ್ನು ನೋಡ್ತಾ ಹೋಗ್ಬೇಕಿಲ್ಲಿ. ಸೊ ಕಲಿಕಾ ಫಲ ಏನಾಗಿದೆ ಅಂದ್ರೆ ಚತುರ್ಭುಜಗಳನ್ನು ಅವುಗಳ ಬಾಹುಗಳು ಕೋನಗಳ ಆಧಾರವಾಗಿ ವಿಧಗಳಾಗಿ ವರ್ಗೀಕರಿಸಲಾಗಿದೆ. ಸೊ ಒಂದನೇ ಪ್ರಶ್ನೆಯಲ್ಲಿ ಚಿತ್ರವನ್ನು ನೋಡಿ ಆ ಸಮತಲಾಕೃತಿಗಳಿಗೆ ನೋಡಿಕೊಂಡು ಹೆಸರುಗಳನ್ನು ಬರೀರಿ ಅಂತ ಹೇಳ್ತಾನೆ. ಹಾಗಾಗಿ ನಾವು ಚಿತ್ರದ ಪ್ರಕಾರ ಮೊದಲನೇ ಉತ್ತರ ಏನಾಗಿದೆ? ತ್ರಿಭುಜವಾಗಿದೆ. ನಂತರದಲ್ಲಿ ಟ್ರಾಪಿಜಿಯ, ಮೂರನೇದು ಏನಾಗಿದೆ? ವೃತ್ತ. ಸೊ ನಿಮಗೆ ಎರಡನೇ ಪ್ರಶ್ನೆ, ನಿಮ್ಮ ತರಗತಿ ಕೋಣೆಯಲ್ಲಿ ಅಥವಾ ಮನೆಯಲ್ಲಿ ಚತುರ್ಭುಜದ ಆಕಾರವನ್ನು ಹೋಲ್ತಕ್ಕಂಥ ಮುಖಗಳನ್ನು ಹೊಂದಿರುವ ಮೂರು ವಸ್ತುಗಳ ಒಂದು ಪಟ್ಟಿ ಮಾಡಿ ಅಂತಂದಾಗ ವಿದ್ಯಾರ್ಥಿಗಳೇ, ತಮಗೆ ತಾವು ಸುತ್ತಮುತ್ತಲು ನೋಡಿರ್ತಕ್ಕಂಥದ್ದು ವರ್ಗ ಕೋಣೆಯಲ್ಲಿ ಕಪ್ಪು ಹಲಿಗೆ ನೋಡ್ತಾ ಇದ್ದಾಗ ಅದು ಆಯತಾಕೃತಿಯಾಗಿರುತ್ತೆ. ಪುಸ್ತಕವನ್ನು ನೋಡಿದಾಗ ಅದು ಕೂಡ ಆಯತ ಚೌಕಾಕೃತಿ. ನಂತರದ ಬಾಗಿಲು ತೆಗೆದುಕೊಂಡಾಗ ಅದು ಕೂಡ ಒಂದು ಚತುರ್ಭುಜದ ವಿಧವಾಗಿದೆ. ಇನ್ನೂ ಕೂಡ ತಾವು ಅನೇಕ ವಿಧಗಳ ವಸ್ತುಗಳನ್ನು ನೋಡ್ತೀರಿ, ಅವುಗಳ ಉದಾಹರಣೆಗಳನ್ನು ತಾವು ಬರೆಯಬಹುದಾಗಿದೆ. ನಂತರದಲ್ಲಿ ಆ ಮೂರನೇ ಪ್ರಶ್ನೆಯನ್ನು ನೋಡಿ, ಕೆಳಗಿನ ಚತುರ್ಭುಜಗಳನ್ನು ವೀಕ್ಷಿಸಿ ಅವುಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ಬಿಟ್ಟಿರ್ತಕ್ಕಂಥ ಸ್ಥಳದಲ್ಲಿ ಬರೆಯುವ ಮೂಲಕ ಪೂರ್ಣಗೊಳಿಸಿರಿ. ಚಿತ್ರವನ್ನು ನೋಡಿದಾಗ ABCD ಅಂತಕ್ಕಂಥದ್ದು ಏನಾಗಿದೆ? ನಮಗೆ ಒಂದು ಚೌಕವಾಗಿದೆ ಅಥವಾ ವರ್ಗವಾಗಿದೆ. ಎರಡನೇ ಚಿತ್ರ PQRS ಅನ್ನು ನೋಡಿದಾಗ ನಮಗೆ PQRS ಏನಾಗಿದೆ ಅಂದರೆ ಇಲ್ಲಿ ಒಂದು ಆಯತವಾಗಿದೆ. ಗಮನಿಸಬೇಕು, ಇಲ್ಲಿ ಕೊಟ್ಟಿರ್ತಕ್ಕಂಥ ಅಳತೆ AD ಅಳತೆ 4 ಸೆಂಟಿಮೀಟರ್ ಇದೆ ಮತ್ತು DC ಅಳತೆ 4 ಸೆಂಟಿಮೀಟರ್ ಇದೆ. ಹಾಗೆ ಆಯತದಲ್ಲಿ PS ನ ಅಳತೆ 4 ಸೆಂಟಿಮೀಟರ್ ಇದೆ ಮತ್ತು SR ನ ಅಳತೆ 9 ಸೆಂಟಿಮೀಟರ್ ಇದೆ ಅಂತಕ್ಕಂಥದ್ದು ನೋಡಿಕೊಂಡು ಕೆಳಗಿನ ಒಂದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದಾಗ ಚತುರ್ಭುಜ ಒಂದರ ಬಾಹುಗಳ ಅಳತೆಗಳನ್ನು ನೋಡಿದಾಗ AB, CD, AD ಮತ್ತು BCಗಳ ಅಳತೆಗಳು ಕ್ರಮವಾಗಿ ಏನಾಗಿದೆ? 4 ಆಗಿದೆ. ಯಾಕಂದ್ರೆ ತಮಗೆ ಗೊತ್ತಿರಬೇಕು, ಚೌಕ ಅಂತಂದಾಗ ಎಲ್ಲ ಬಾಹುಗಳು ಸಮನಾಗಿರುತ್ತವೆ. ಹಾಗೆ ಆಯತದಲ್ಲಿ ಚತುರ್ಭುಜ ಎರಡರಲ್ಲಿ ಆಯತದ ಬಾಹುಗಳ ಅಳತೆ ಮಾಡಿದಾಗ ಅಭಿಮುಖ ಬಾಹುಗಳು ಸಮನಾಗಿರ್ತವೆ. ಹಾಗಾಗಿ ಇಲ್ಲಿ PQ ಮತ್ತು RS ನ ಅಳತೆಗಳು 9 ಸೆಂಟಿಮೀಟರ್ ಆದರೆ PS ಮತ್ತು QR ನ ಬೆಲೆಗಳು 4 ಸೆಂಟಿಮೀಟರ್ ಆಗಿದೆ ಅಂತ ಹೇಳ್ಬೋದು. ಅಲ್ಲದೆ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಕೋನವನ್ನು ಅಳತೆ ಮಾಡಿದಾಗ ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಕೋನಗಳು ಏನಾಗಿದ್ದಾವೆ ಅಂದ್ರೆ 90 ಡಿಗ್ರಿ ಆಗಿದ್ದಾವೆ ಅಂತ ಹೇಳ್ಬೋದು. ಹಾಗಾಗಿ ಇವುಗಳನ್ನು ನಾವು ನೋಡಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬಹುದಾಗಿದೆ. ನೋಡಿ, ಎರಡು ಚತುರ್ಭುಜಗಳ ಬಾಹುಗಳು ಮತ್ತು ಕೋನಗಳ ಅಳತೆಗಳಲ್ಲಿ ನೀವು ಕಾಣ್ತಕ್ಕಂಥ ಸಾಮ್ಯತೆ ಅಥವಾ ವ್ಯತ್ಯಾಸವನ್ನು ಅರ್ಥೈಸಿಕೊಂಡು ಚೌಕ ಮತ್ತು ಆಯತವನ್ನು ವ್ಯಾಖ್ಯಾನಿಸಿರಿ ಅಂತ ಹೇಳ್ತಾನೆ. ಸೊ ನಾವು ಚೌಕವನ್ನು ಈ ರೀತಿಯಲ್ಲಿ ವ್ಯಾಖ್ಯಾನಿಸಬಹುದಾಗಿದೆ. ಚೌಕದಲ್ಲಿರ್ತಕ್ಕಂಥ ಎಲ್ಲ ಬಾಹುಗಳು ಸಮನಾಗಿದ್ದಾವೆ ಮತ್ತೆ ಅಲ್ಲಿರ್ತಕ್ಕಂಥ ಎಲ್ಲ ಕೋನಗಳು ಲಂಬ ಕೋನಗಳಾಗಿದ್ದಾವೆ ಅಥವಾ 90 ಡಿಗ್ರಿ ಆಗಿದ್ದಾವೆ ಅಂತ ಹೇಳ್ಬೋದು. ಹಾಗೆ ಆಯತವನ್ನು ತೆಗೆದುಕೊಂಡಾಗ ಆಯತದಲ್ಲಿ ಅಭಿಮುಖ ಬಾಹುಗಳು ಸಮನಾಗಿವೆ ಮತ್ತು ಆ ಆಯತದ ಎಲ್ಲ ಕೋನಗಳು ಕೂಡ 90 ಡಿಗ್ರಿ ಆಗಿದ್ದಾವೆ ಅಂತ ಹೇಳಿ ನಾವು ಇಲ್ಲಿ ಅದಕ್ಕೆ ವ್ಯಾಖ್ಯಾನಗಳನ್ನು ಬರೆದಿದ್ದೀವಿ, ತಾವುಗಳು ಕೂಡ ಬರೆಯಬಹುದಾಗಿದೆ. ನಂತರದಲ್ಲಿ ಇನ್ನೊಂದು ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ನೋಡಿ.
ಕೆಳಗಿನ ಚತುರ್ಭುಜಗಳನ್ನು ವೀಕ್ಷಿಸಿ ಅವುಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ಬಿಟ್ಟಿರ್ತಕ್ಕಂಥ ಸ್ಥಳಗಳಲ್ಲಿ ಬರೆಯುವ ಮೂಲಕ ಪೂರ್ಣಗೊಳಿಸಿ. ಇಲ್ಲಿರ್ತಕ್ಕಂಥ ಒಂದು ಚತುರ್ಭುಜ ಒಂದರ ಬಾಹುಗಳ ಅಳತೆಗಳನ್ನು ಅಳತೆ ಮಾಡಿದಾಗ ನಮಗೆ ಪ್ರತಿಯೊಂದು ಕೂಡ 4 ಸೆಂಟಿಮೀಟರ್ ಇದಾವೆ ಅಂತಕ್ಕಂಥದ್ದು ಬರೆಯಲಾಗಿದೆ. ಇಲ್ಲಿ ಕೋನಗಳು ಅಂತ ಹೇಳಿದರೆ ಅಲ್ಲ, ಇದು ಬಾಹುಗಳಾಗಬೇಕು. ಹಾಗಾಗಿ ABCD ಒಂದು ಸಮಾಂತರ ಚತುರ್ಭುಜ ಅಂತ ಹೇಳ್ಬೋದು. ಇದರ ಎಲ್ಲ ಕೋನಗಳು ನೋಡಿದಾಗ ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿದ್ದಾವೆ. AB ಮತ್ತು CDಯ ಬೆಲೆಗಳು ಏನಾಗಿದ್ದಾವೆ? 4 ಸೆಂಟಿಮೀಟರ್ ಆಗಿದ್ದಾವೆ. ಹಾಗೆ ಮತ್ತು AD ಮತ್ತು BCಯ ಅಳತೆಗಳು, ಬಾಹುಗಳ ಅಳತೆಗಳು 3 ಸೆಂಟಿಮೀಟರ್ ಆಗಿವೆ. ಹಾಗೆ ಇನ್ನೊಂದು ಚಿತ್ರ ನೋಡಿದಾಗ ಈ ಒಂದು ಚಿತ್ರದ ಬಾಹುಗಳ ಅಳತೆಗಳನ್ನು ಬರಿಬೇಕಾಗಿದೆ. ಇದು ವಜ್ರಾಕೃತಿ ಅಂತ ಹೇಳ್ಬೋದು. ಇಲ್ಲಿ ಕೂಡ ಎಲ್ಲ ಬಾಹುಗಳ ಅಳತೆಗಳು 4 ಸೆಂಟಿಮೀಟರ್ ಆಗಿವೆ. ಕೋನಗಳನ್ನು ನಾವು ಅಳತೆ ಮಾಡಿದಾಗ, ಚತುರ್ಭುಜದ ಕೋನದ ಅಳತೆಯನ್ನು ಮಾಡಿದಾಗ ಕೋನ ABCಯ ಬೆಲೆ ನಮಗೆ ಇಲ್ಲಿ ಏನಾಗಿದೆ ಅಂದ್ರೆ 60 ಡಿಗ್ರಿ ಬಂದಿದೆ. BCD ಕೋನದ ಬೆಲೆ 120, ಕೋನ CDಯ ಬೆಲೆ 60 ಮತ್ತು DABಯ ಬೆಲೆ 120. ಈ ವಜ್ರಾಕೃತಿಯಲ್ಲಿ ನೋಡಿದಾಗ ಕೋನ PQR ನ ಬೆಲೆ 90, QRS ನ ಬೆಲೆ 90, RSP ಯ ಬೆಲೆ 90, SPQ ನ ಬೆಲೆಗಳು 90 ಆಗಿದೆ. ಸೊ ಎರಡು ಚತುರ್ಭುಜಗಳ ಬಾಹುಗಳು ಮತ್ತು ಕೋನಗಳ ಅಳತೆಗಳಲ್ಲಿ ನಾವು ಕಾಣ್ತಕ್ಕಂಥ ಸಾಮ್ಯತೆ ಅಥವಾ ವ್ಯತ್ಯಾಸವನ್ನು ಅರ್ಥೈಸಿಕೊಂಡು ಈ ಸಮಾಂತರ ಚತುರ್ಭುಜ ಮತ್ತು ವಜ್ರಾಕೃತಿಯನ್ನು ವ್ಯಾಖ್ಯಾನಿಸಬೇಕಾಗಿದೆ. ತಾವು ನೋಡಿದ್ರಿ ಮೇಲ್ಕಂಡ ಅಂಶಗಳ ಪ್ರಕಾರ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿವೆ ಅಂತಕ್ಕಂಥದ್ದು, ಸಮ ಮತ್ತು ಸಮಾಂತರವಾಗಿವೆ ಮತ್ತು ಅಭಿಮುಖ ಕೋನಗಳು ಪರಸ್ಪರ ಇಲ್ಲಿ ಸಮನಾಗಿದ್ದಾವೆ. ಹಾಗೆ ಆಯತ ವಜ್ರಾಕೃತಿಯಲ್ಲಿ ತಗೊಂಡಾಗ ಎಲ್ಲ ಬಾಹುಗಳ ಅಳತೆಗಳು ಸಮನಾಗಿವೆ ಮತ್ತು ಎಲ್ಲ ಕೋನಗಳ ಅಳತೆಗಳು ಕೂಡ ಏನಾಗಿವೆ ಅಂತಂದ್ರೆ ಅಲ್ಲಿ 90 ಡಿಗ್ರಿ ಆಗಿವೆ. ಹಾಗಾಗಿ ನಾವು ಸಮಾಂತರ ಚತುರ್ಭುಜ ಮತ್ತು ವಜ್ರಾಕೃತಿಯ ಒಂದು ವ್ಯಾಖ್ಯಾನಗಳನ್ನು ಇಲ್ಲಿ ಬರೆದಿದ್ದೇವೆ, ತಾವು ನೋಡಬಹುದು. ಇನ್ನು ಐದನೇ ಪ್ರಶ್ನೆ ತೆಗೆದುಕೊಂಡಾಗ ಒಂದು ಜೊತೆ ಸಮಾಂತರ ರೇಖೆಗಳನ್ನು ಹೊಂದಿರತಕ್ಕಂಥ ಚತುರ್ಭುಜವೇ ತ್ರಾಪಿಜ್ಯ. ನೋಡಿ ಗಮನಿಸಿ, ತ್ರಾಪಿಜ್ಯ ಅಂದ್ರೆ ಏನು ಅಂದ್ರೆ ಒಂದು ಜೊತೆ ಸಮಾಂತರ ರೇಖೆಗಳನ್ನು ಹೊಂದಿರತಕ್ಕಂಥ ಚತುರ್ಭುಜಕ್ಕೆ ನಾವು ತ್ರಾಪಿಜ್ಯ ಅಂತ ಹೇಳ್ತೀವಿ. ಇಲ್ಲಿ ಕೆಲವು ಚಿತ್ರಗಳನ್ನು ಕೊಟ್ಟಿದ್ದಾನೆ, ಅದರಲ್ಲಿ ತ್ರಾಪಿಜ್ಯಗಳು ಅದಾವ, ಕೆಲವೊಂದು ಕಡೆ ತ್ರಾಪಿಜ್ಯಗಳಲ್ಲ. ತ್ರಾಪಿಜ್ಯ ಅಂದ್ರೆ ನೆನ್ಪಿಟ್ಕೋಬೇಕು, ಒಂದು ಜೊತೆ ಸಮಾಂತರ ರೇಖೆಗಳನ್ನು ಹೊಂದಿರತಕ್ಕಂಥ ಆಕೃತಿಯೇ ತ್ರಾಪಿಜ್ಯವಾಗುತ್ತದೆ. ಹಾಗಾಗಿ ನಾವು ಮೇಲ್ಕಂಡ ಒಂದು ಚಿತ್ರಗಳನ್ನು ಗಮನಿಸಿದ ನಂತರ ಕೆಳಭಾಗ ಬಾಕ್ಸ್ನಲ್ಲಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಉತ್ತರಗಳನ್ನು ಬರೆದಿವಿ ನೋಡಿ. ಒಂದು ಜೊತೆ ಸಮಾಂತರ ರೇಖೆಗಳನ್ನು ಹೊಂದಿರತಕ್ಕಂಥ ಚತುರ್ಭುಜವೇ ತ್ರಾಪಿಜ್ಯ. ಯಾವುದು ತ್ರಾಪಿಜ್ಯ ಅಲ್ಲ ಅಂತಂದ್ರೆ ಒಂದು ಜೊತೆ ಸಮಾಂತರ ರೇಖೆಗಳನ್ನು ಹೊಂದಿರದ ಚತುರ್ಭುಜ ತ್ರಾಪಿಜ್ಯವಲ್ಲ ಅಂತಕ್ಕಂಥದ್ದು ಇಲ್ಲಿ ಈ ಬಾಕ್ಸ್ನಲ್ಲಿ ಉತ್ತರವನ್ನು ಬರೆದಿದ್ದೀವಿ, ತಾವು ನೋಡಬಹುದಾಗಿದೆ. ನಂತರದಲ್ಲಿ ಪತಂಗ ಅಂತಕ್ಕಂಥದ್ದು ಚತುರ್ಭುಜದ ಒಂದು ವಿಶೇಷವಾಗಿರ್ತಕ್ಕಂಥ ಆಕೃತಿಯಾಗಿದೆ. ಚತುರ್ಭುಜದ ಒಂದು ವಿಶೇಷ ಯಾವುದು ಅಂತಂದ್ರೆ ಪತಂಗವು ಕೂಡ ಚತುರ್ಭುಜದ ಒಂದು ವಿಶೇಷವಾಗಿರ್ತಕ್ಕಂಥ ವಿಧವಾಗಿದೆ. ಈ ಪತಂಗಗಳ ಚಿತ್ರ ಮತ್ತು ಪತಂಗಗಳಲ್ಲದ ಚಿತ್ರಗಳನ್ನು ನೋಡಿದಾಗ ಪತಂಗಗಳಲ್ಲಿ ನಮಗೆ ಏನಾಗುತ್ತೆ ಅಂದರೆ ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ. ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿರುತ್ತವೆ. ಈ ಒಂದು ಪತಂಗಗಳಲ್ಲ ಅಂತಕ್ಕಂಥಲ್ಲಿ ಏನಾಗಿವೆ, ಮೂರು ಬಾಹುಗಳು ಸಮನಾಗಿದೆ. ಇದರ ಅಭಿಮುಖ ಬಾಹುಗಳು ಸಮನಾಗಿದ್ದಾವೆ. ಇಲ್ಲಿ ಎರಡು ಅಭಿಮುಖ ಬಾಹು ಇದೆ, ಆದರೆ ಇಲ್ಲಿ ಐದು ಬಾಹುಗಳಿದ್ದಾವೆ. ಹಾಗಾಗಿ ಇದು ಪತಂಗಗಳು ಅಲ್ಲ ಅಂತಕ್ಕಂಥದ್ದು. ಹಾಗಾಗಿ ನಾವು ಪತಂಗ ಅಂದ್ರೆ ಏನು ಅನ್ನೋದಕ್ಕೆ ಡೆಫಿನೇಷನ್ ಅನ್ನು ಇಲ್ಲಿ ಬರೆಯಲಾಗಿದೆ, ತಾವು ಗಮನಿಸಬಹುದು. ಪತಂಗದಲ್ಲಿ ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ, ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ. ಚತುರ್ಭುಜವಾಗಿದ್ದು ಅಭಿಮುಖ ಬಾಹುಗಳು ಸಮವಾಗಿರದಿದ್ದರೆ, ಕರ್ಣಗಳು ಲಂಬವಾಗಿ ಅರ್ಧಿಸದಿದ್ದರೆ ಅವು ಪತಂಗಗಳಲ್ಲ. ಸೊ ಪತಂಗ ಅಂದ್ರೆ ಏನು ಮತ್ತು ಪತಂಗ ಅಲ್ಲ ಅಂದ್ರೆ ಯಾವುದಕ್ಕೆ ಡೆಫಿನೇಷನ್ ಇಲ್ಲಿ ಬರೆಯಲಾಗಿದೆ, ತಾವು ಗಮನಿಸಬಹುದು. ಇನ್ನು ಏಳನೇ ಪ್ರಶ್ನೆ, ಚತುರ್ಭುಜದ ವಿಧಗಳಿಗೆ ಸಂಬಂಧಿಸಿದಂತೆ ಕೆಲವು ಚಿತ್ರಗಳನ್ನು ಕೊಡಲಾಗಿದೆ. ಅವುಗಳನ್ನು ಗುರುತಿಸಿ ಹೆಸರನ್ನು ಬರೆಯಿರಿ ಮತ್ತೊಂದು ಪ್ರತಿಯೊಂದಕ್ಕೂ ಕನಿಷ್ಠ ಎರಡು ಗುಣಲಕ್ಷಣಗಳನ್ನು ಬರೆಯಿರಿ. ಸೊ ಈಗಾಗಲೇ ಹಿಂದುಗಡೆ ನಾವು ಏನು ಮಾಡಿದ್ವಿ, ಇವುಗಳಿಗೆ ಸಂಬಂಧಪಟ್ಟಿರ್ತಕ್ಕಂತೆ ನಾವು ಗುಣಲಕ್ಷಣಗಳನ್ನು ಗುರುತಿಸಿವಿ. ಆ ಗುಣಲಕ್ಷಣಗಳಲ್ಲಿ ಬರೆದಿದ್ದೀವಿ, ತಾವು ಗಮನಿಸಬಹುದಾಗಿದೆ. ಒಂದನೇದು ಆಯತ, ಎರಡನೇದು ಚೌಕ, ಮೂರನೇದು ಸಮಾಂತರ ಚತುರ್ಭುಜ, ನಾಲ್ಕನೇದು ತ್ರಾಪಿಜ್ಯ, ಐದನೇದು ವಜ್ರಾಕೃತಿ ಹಾಗೂ ಆರನೇದು ಪತಂಗ. ಸೊ ಹಾಗಾಗಿ ಇಲ್ಲಿ ನಾವು ಏನು ಮಾಡಿದ್ವಿ ಅಂದರೆ ಪ್ರತಿಯೊಂದಕ್ಕೂ ಸಂಬಂಧಪಟ್ಟಿರ್ತಕ್ಕಂಥ ಎರಡೆರಡು ಒಂದು ಗುಣಲಕ್ಷಣಗಳನ್ನು ಇಲ್ಲಿ ಬರೆಯಲಾಗಿದೆ. ತಾವುಗಳು ಗಮನಿಸಿ ತಾವುಗಳು ಕೂಡ ಬರೆಯಬಹುದಾಗಿದೆ. ಹಾಗಾಗಿ ಇದು 8ನೇ ತರಗತಿಯ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪುನರ್ಮನನ ಹಾಳೆ 8ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪರಿಹಾರಗಳಾಗಿವೆ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದ.